ಇವತ್ತು Snacks ಬೇಕಂತೆ, ಏನಾದರೂ ಬ್ರೆಡ್ ಮತ್ತು ಮೊಟ್ಟೆಯಿಂದ ಸ್ಪೆಷಲ್ ಆಗಿ ಏನಾದರೂ Snacks ಮಾಡಬೇಕಂತೆ.
ಮೊಟ್ಟೆಯಿಂದ ಮಾಡುವಂಥ Snacks ಬೇಗನೆ ಆಗ್ತದೆ, ತುಂಬಾನೇ ಸೂಪರ್ ಆಗ್ತದೆ, ಸುಲಭ ಕೂಡ. ಬನ್ನಿ ಶುರು ಮಾಡುವ. ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆಗೆ ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪನೇ, ಜಾಸ್ತಿ ಅಲ್ಲ. ಮತ್ತೆ ಸ್ವಲ್ಪ ಸ್ಮೆಲ್ ಅಂತ ಒಂದು ಚಿಟಿಕೆಯಷ್ಟು ಅರಶಿನ ಹಾಕ್ತಾ ಇದ್ದೇನೆ. ಅರಶಿನ ಹಾಕಲೇಬೇಕು ಅಂತಿಲ್ಲ, ಆಪ್ಷನಲ್. ಈಗ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡುವ. ಈ ಎಣ್ಣೆಗೆ ನಾನಿಲ್ಲಿ ಎರಡು ಮೊಟ್ಟೆ ಹಾಕ್ತಿದ್ದೇನೆ. ಈ ಮೊಟ್ಟೆಯನ್ನು ಈ ಇದರದ್ದು ಎಲ್ಲ ಉಂಟಲ್ಲ, ಅದನ್ನು ಸ್ವಲ್ಪ ಬಿಡಿಸುವ. ಇದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಸ್ವಲ್ಪ ಈರುಳ್ಳಿ, ಹಾಗೇನೆ ಸ್ವಲ್ಪ ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದಕ್ಕೆ ಎರಡು ಪೀಸ್ ಬ್ರೆಡ್ ಇಡುವ. ಇನ್ನು ಇದನ್ನು ಟರ್ನ್ ಮಾಡಿ ಹಾಕುವ. ಇಲ್ಲಿ ಟರ್ನ್ ಮಾಡಿದ ನಂತರ ಒಂದು ಸ್ಲೈಸ್ ಚೀಸ್, ಚೀಸ್ ಮೇಲೆ ಸ್ವಲ್ಪ ಪೆಪ್ಪರ್ ಹಾಕ್ತಾ ಇದ್ದೇನೆ. ಟೊಮೆಟೊ ಕೆಚಪ್ಪು ಮತ್ತು ಗ್ರೀನ್ ಚಟ್ನಿ ಎಲ್ಲ ಆಚೆ ಸೈಡ್ ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡ್ಬೋದು. ಹಾಗೆಯೇ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಬೋದು ಪೆಪ್ಪರ್ನ ಬದಲು. ಟರ್ನ್ ಮಾಡಿ ಎರಡು ಸೈಡ್ ಕೂಡ ಸ್ವಲ್ಪ ಬ್ರೆಡ್ ರೋಸ್ಟ್ ಬೇಕಾದರೆ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು. ಸೂಪರ್ ಆದೊಂದು ಎಗ್ ಮತ್ತು ಬ್ರೆಡ್ಡಿಂದೊಂದು ಇನ್ಸ್ಟೆಂಟಾಗಿ Snacks ರೆಡಿ ಆಯಿತು. ಸರ್ವ್ ಮಾಡುವಾಗ ಈ ರೀತಿ ಕಟ್ಟು ಕೂಡ ಮಾಡ್ಬೋದು.